ಹಾ ಹಾ ರೀ.
ಅದ್ ಯಕ್ಸಂಬಾ ಬೀರದೇವ್ರ ಮುತ್ಯಾನ ಆಶೀರ್ವಾದದಿಂದ ಮತ್ತೊಮ್ಮೆ ಗಾಡಿಗೆ ಈ ಜೀಪ ಬೋರ್ಡ್ ಕಟ್ಟಿ ಜಗತ್ತಿನೊಳಗ ನಾವಂತ ಸರ ಪ್ರಥಮದಲ್ಲಿ ನಾನು ಮಾಡಿದ್ದು, ನಾನು ಇದ್ದಿದ್ದು ಗಂಡ ಮೇಳ ಆದ್ರೂ ಕೂಡ ನಾನು ಬೆಳಕಿಗೆ ಬಂದಿದ್ದು ಹೆಣ್ಣು ಮೇಳದಿಂದ ರೀ.
ಹಾ ಹಾ ರೀ. ಮೆರೆಸ್ಕೊಂಡು ಹೆಣ್ಮಕ್ಳ ಮ್ಯಾಳಿಂದ.
ಪ್ರಥಮದಲ್ಲಿ ನಮ್ಮಲ್ಲಿ ಇಲ್ಲಿ ತಿಕೋಟದೊಳಗ ಶ್ರೀ ಹೊನ್ನಮೇಶ್ವರ ಡೊಳ್ಳಿನ ಗಾಯನ ಸಂಘ ಅಂತ ಹೇಳಿ ಹೊನ್ನಪ್ಪ ಮಾಮ ಮಾಡಿಗ್ಯಾಳ ಅಂತ ಹೇಳಿ ಅವ್ರ
ಸಂಸಾರ ಮಾಡಲಿಲ್ಲ, ಸಾಧನ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ, ಸಾಧನ ತಿಳಿಲಿಲ್ಲ, ಬಂದಿದಿ ಭವದಳು ಎದಕ, ಸುಳ್ಳೆ ತಿರುಗ್ಯಾಡಿಯಾದೆಲ್ಲೋ ಮುದಕ, ಸುಳ್ಳೆ ಹರಗ್ಯಾಡಿಯಾದೆಲ್ಲೋ ಮುದಕ, ಸುಳ್ಳೆ ತಿರುಗ್ಯಾಡಿಯಾದೆಲ್ಲೋ ಮುದಕ, ಸುಳ್ಳೆ ತಿರುಗ್ಯಾಡಿಯಾದೆಲ್ಲೋ ಮುದಕ.
ಈಗ ಮುಂದ ಈ ಡೊಳ್ಳಿನ ಹಾಡ್ಕಿನ ಮುಂದುವರ್ಸ್ಬೇಕಂತೇಳಿ ತಲೆಯಲ್ಲಿ ಇಟ್ಕೊಂಡ ಇದನ್ನ ಮಾಡ್ಲತ್ತೀರಿ ಅಥವಾ ಇಲ್ಲ ಇದು ಒಂದ್ ಇಷ್ಟ ವರ್ಷ ಮಾಡ್ಬೇಕು, ಇದನ್ನ ಮತ್ತೆ ನಾ ಬಂದ್ ಮಾಡ್ಬೇಕನ್ನೋ ಪ್ಲಾನ್ ಏನಾದ್ರು?
ಹಂಗಂತೇನಿಲ್ರಿ, ಎಲ್ಲಿ ತನಕ ಆತೈತಿ ಅಲ್ಲಿ ತನಕ ಮಾಡ್ತೇನ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ತಿಕೋಟ ಗ್ರಾಮಕ್ಕೆ ಬಂದಿದ್ದೀನಿ. ತಿಕೋಟ ಗ್ರಾಮಕ್ಕೆ ಯಾಕೆ ಬಂದಿದ್ದೀನಿ ಅಂತಂದ್ರ ಕಾರಣ ಇಷ್ಟೇ, ನಮ್ಮ ಚಂದು ಮಾಸ್ತರ್ ಅವರ ಹೊಸ ಮ್ಯಾಳ ಮಾಡ್ಯಾರ. ಯಾಕಂತಂದ್ರ ಚಂದು ಮಾಸ್ತರ್ ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರ್ಬೋದು. ಸಾಕಷ್ಟು ವಿಷಯಗಳನ್ನ ಬದ್ಧವಾಗಿ ಮಾತಾಡ್ತಾರ ಮತ್ತೆ ಏನೇ ಚರ್ಚೆ ಮಾಡ್ಬೇಕಾದ್ರೂ ಕೂಡ ಆಧಾರಬದ್ಧವಾಗಿ ಮತ್ತು ಬಹಳ ಒಂದು ಪ್ರಾಸಬದ್ಧವಾಗಿ ಅವರು ಚರ್ಚೆ ಮಾಡುವಂತ ಕಲಾವಿದರಂತಾನೆ ಹೇಳ್ಬೋದು. ಮತ್ತೆ ಸಾಕಷ್ಟು ದೊಡ್ಡ ದೊಡ್ಡ ಮ್ಯಾಳದಾಗ ಕೂಡ ಅವ್ರು ಒಂದ್ ತಿರುಗಾಡಿ ಬಂದಿರತಕ್ಕಂತ ಕಲಾವಿದರು. ಮತ್ತ ಈಗ ಏನ್ ಇತ್ತೀಚೆಗಷ್ಟೇ ಏನ್ ಮಾಸ್ತರ್ಗಳು ಹುಟ್ಟ್ಯಾರಲ್ಲ, ಇದ್ರ ಅಚ್ಚನೆ ಒಂದ 90ರ ದಶಕದಲ್ಲೇನೆ ಸಾಕಷ್ಟು ಮೇಳಗಳನ್ನ ನಾಡುಗಳನ್ನ ತಿರುಗಾಡಿ ಈ ಸೋಷಿಯಲ್ ಮೀಡಿಯಾ ಇಲ್ಲಾದ ಟೈಮ್ ಅಲ್ಲಿ ತಿರುಗಾಡಿ ಹೆಸರು ಮಾಡಿರ್ತಕ್ಕಂತ ಕಲಾವಿದರು ಚಂದು ಮಾಸ್ತರ್ ಅವರ. ಅವ್ರಿಗೆ ನಾವು ಒಂದ್ ಹೊಸ ಮೇಳ ಮಾಡ್ಯಾರ, ಹೆಂಗ ನಡ್ದದ ಏನ್ ನಡ್ದದ ಅಂತದನ್ನ ನಮ್ಮ ಮೀನಾಕ್ಷಿ ಅಕ್ಕ ಅವ್ರ ಮುಂದ್ ಹಾಡುವಂತ ಒಂದ್ ಮುಂಬೆಳಗಾರ ಅಂತಾನೆ ಹೇಳ್ಕೊಡ್ದು ಅವ್ರಿಗೆ ಸಾಥ್ ಕೊಡ್ತಿರ್ತಕ್ಕಂತ ಸಣ್ಣ ಹುಡುಗ, ಅವನು ಒಳ್ಳೆ ಕಲಾವಿದ. ಅದಾದ ನಂತರ ನಮ್ ಚಂದು ಮಾಸ್ತರ್ ಅವರು ಮತ್ತ ಎಲ್ಲಾ ನಮ್ಮ ಸಹ ಕಲಾವಿದರು ಕೂಡ ಬಹಳಷ್ಟು ಒಂದು ಈ ಮ್ಯಾಳಿಗೆ ಆಧಾರ ಸ್ತಂಭವಾಗಿ ಮ್ಯಾಳನ ಮುನ್ನಡ್ಸ್ಕೊಂಡು ಹೋಗ್ತಾ ಇದಾರೆ. ಇದೇ ರೀತಿ ಮುನ್ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಯಾಕೆ ಇವ್ರನ್ನ ಇವತ್ತು ಇಂಟರ್ವ್ಯೂ ಮಾಡಕ್ ಬಂದಿದೀನಿ ಅಂತಂದ್ರ, ಒಬ್ಬ ಕಲಾವಿದ, ಹಳೆಯ ಕಲಾವಿದ ಹೊಸ ಮ್ಯಾಳನ್ನ ಕಟ್ಕೊಂಡ ಮುನ್ನಡ್ಸ್ಬೇಕಾದಂದ್ರ ಅದ ಸಾಕಷ್ಟು ಅದರಿಂದ ಪರಿಶ್ರಮ ಇದ್ದೇ ಇರ್ತದ. ಆ ಪರಿಶ್ರಮ ಹೆಂಗ ಪಡಬೇಕು ಅಂತ ಕೇಳಿದ್ರ, ಈ ಮ್ಯಾಳನ್ನ ಹೊಸ ಮ್ಯಾಳ ಜೋಡಿ ಬೆನ್ನ ಹತ್ತಿದ ತಕ್ಷಣ ಮಾಸ್ತರು ಕೂಡ ಹೊಸದಾಗಿ ಬಿಡ್ತಾನ, ಅದ್ರಾಗ ಹಳೆ ಮಾಸ್ತರ್ ಕೂಡ ಹೊಸದಾಗಿ ಬಿಡ್ತಾನೆ. ಯಾಕಂದ್ರೆ ಹೊಸ ಹುಡುಗರು ತಗೊಂಡು ಹೊಸದ ಕಲಿಬೇಕು, ಇವ್ರಿಗೆ ತನ್ನ ಕಡೆಗೆ ಸೆಳ್ಕೋಬೇಕಂತಂದ್ರ ಅಷ್ಟು ಈಜಿ ಇರಲ್ಲ. ಇವ್ರನ್ನೆಲ್ಲರೂ ತನ್ನ ಕಡೆಗೆ ಸೆಳ್ಕೊಂಡು ಈ ಮ್ಯಾಳನ್ನ ಮುನ್ನಡ್ಸುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದಾರೆ.
ಚಂದು ಮಾಸ್ತರ್ ಅವ್ರ ಜೊತೆ ನಾವು ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಸರ್, ಹೇಗಿದ್ದೀರಿ?
ಆರಾಮಿದ್ದೀವಿ.
ಆರಾಮದಿರಲ್ರಿ?
ಆರಾಮದೀವಿ.
ಹೆಂಗ ನಡ್ದದ್ರಿ ಎಲ್ಲಾ ಜೀವನ ರೀ?
ಏನ್ ನಡ್ದೈತಿ ಸರ್.
ದ್ರಾಕ್ಷಿ ಸೀಸನ್ ಏನ್ರಿ?
ಹಾ, ದ್ರಾಕ್ಷಿ ಸೀಸನ್ ರೀ ಈಗ.
ಹಾ ಹಾ ರೀ.
ಅಷ್ಟು ಮ್ಯಾಳಿನ ಕಡೆ ಇನ್ನೂ ನಾವು ಒತ್ತು ಕೊಟ್ಟಿಲ್ರಿ.
ಹಾ ಹಾ ರೀ.
ಈಗಾಗಲೇ ಒಂದ್ ಎರಡ್ ಮೂರ್ ಭಂಡಾರ ಹಾಡಿದೀವಿ ಸರ್.
ಹಾಡಿದ್ರಿ.
ಈಗ ಮುಂದ್ ಒಂದ್ ಎರಡ್ ಭಂಡಾರ ಈಗ ಇವತ್ತ ಇದಕ್ಕೈತಿ ಸರ್, ಯಾವ್ದು ದೇವ್ರಿಗೆ ಎಣ್ಣೂರ್.
ದೇವ್ರಿಗೆ ಹಾ ಹಾ.
ದೇವ್ರಿಗೆ ಎಣ್ಣೂರ್ ಐತ್ರಿ. 16ನೇ ತಾರೀಕ ಇಲ್ಲೇ ಮಲ್ಕಂದೇವ್ರ ಹಟ್ಟಿಗೆ ಐತ್ರಿ.
ಹಾ ಹಾ ರೀ.
ಅದಾವ್ರಿ ಕಾರ್ಯಕ್ರಮ ನಡ್ದಾವ್ರಿ. ಇನ್ನೂ ನಾವು ದ್ರಾಕ್ಷಿ ಮಂದಿ ಆಗ್ತೀವಲ್ರಿ, ಅಷ್ಟು ಒತ್ತು ಕೊಟ್ಟು ಮ್ಯಾಳಿಗೆ.
ಈ ಸೀಸನ್ ಮುಗಿದ ತಕ್ಷಣ ಫುಲ್ ಟ್ರೆಂಡಿಂಗ್ ದಾಗ ತರ್ಬೋದಲ್ರಿ ಮ್ಯಾಳ?
ಸರ್, ಈಗ ನಮ್ಮದು ಇದು ದ್ರಾಕ್ಷಿ ಮೇಟಿಗೆ ಹತ್ತಂದ್ರ ತಕ್ಷಣ ನೋಡ್ರಿ ನೀವು.
ಹಾ ಹಾ ರೀ.
ಅದ್ ಯಕ್ಸಂಬಾ ಬೀರದೇವ್ರ ಮುತ್ಯಾನ ಆಶೀರ್ವಾದದಿಂದ ಮತ್ತೊಮ್ಮೆ ಗಾಡಿಗೆ ಜೀಪ ಬೋರ್ಡ್ ಕಟ್ಟಿ ಜಗತ್ತಿನೊಳಗ ನಾವಂತರೂ ಈಗಾಗ್ಲೇ ಹೆಸರು ಮಾಡಿದೀವಿ ಸರ್. ಇದ್ರೊಳಗ ಹೊಸದಾಗಿ ಯಾರ್ ಕಾಲಿಟ್ಟಾರಲ್ಲ ಅವರು ಕೂಡ ಅವ್ರ ಜೊತೆಯಾಗಿ ನಾವು ನಾಡನ್ನು ನೋಡ್ಬೇಕಾಗೈತಿ, ನಮಗೂ ಇನ್ನೂ ಅವ್ರಿಗೆ ನಾವು ನಾಡ್ ತೋರ್ಸ್ಬೇಕಾಗೈತಿ, ನಮಗೂ ಅವರು ಹೊಳ್ಳಿ ನಾಡ್ ತೋರ್ಸ್ಲಿ ಅಂತ ಹೇಳಿ ಈ ಅಪೇಕ್ಷೆ ಇಟ್ಕೊಂಡು ಹೊಸ ಮೇಳ ಮಾಡಿದ್ವಿ ಸರ್.
ಆದ್ರ ಒಂದ್ ವಿಚಾರ ಹತ್ರ ನೇರವಾಗಿ ನಾವು ತಿಳ್ಕೊಬೇಕಾಗಿರೋದು ಅಂತಂದ್ರ, ಈಗ ಸಾಕಷ್ಟು ನೀವು ಗಂಡ ಮಕ್ಕಳ ಮ್ಯಾಲದಾಗ ನೀವು ಹಾಡ್ಕಿ ಮಾಡ್ಕೊಂತ ಹೋಗಿರಿ. ಬಟ್ ಸಡನ್ ಆಗಿ ಒಬ್ಬ ಹೆಣ್ಮಗಳನ್ನ ತಗೊಂಡು ಈ ಹಾಡ್ಕಿನ ಪ್ರಾರಂಭ ಮಾಡ್ಬೇಕಂದ್ರ ಅದಕ್ಕೆ ಆದಂತ ಒಂದು ಪ್ರಿಪೇರ್ ಮಾಡಕ್ ಹತ್ತದ್ರಿ. ಅಂದ್ರ ಸಡನ್ ಆಗಿ ಒಬ್ಬ ಹೆಣ್ಮಗಳಿಗೆ ಈ ಆಧ್ಯಾತ್ಮಿಕವಾಗಲಿ ಮತ್ತೆ ಸಿದ್ಧಾಟಿಗೆ ವಿಷಯ ಆಗ್ಲಿ, ಇವು ನುಡಿಗಳನ್ನ ಅವ್ರ ಒಳಗ ಸೇರಿಸ್ಬೇಕಂತಂದ್ರ, ಅಳವಡಿಸ್ಬೇಕಂತಂದ್ರ ಅದಕ್ಕೆ ಆದಂತ ಪರಿಶ್ರಮ ಅದ. ಬಟ್ ಎಷ್ಟ್ ನೀವ್ ಇದಕ್ಕ ಪರಿಶ್ರಮ ಪಟ್ರಿ ಅಂತೀನ?
ಸರ, ಪ್ರಥಮದಲ್ಲಿ ನಾನು ಮಾಡಿದ್ದು, ನಾನು ಇದ್ದಿದ್ದು ಗಂಡ ಮೇಳ ಆದ್ರೂ ಕೂಡ ನಾನು ಬೆಳಕಿಗೆ ಬಂದಿದ್ದು ಹೆಣ್ಣು ಮೇಳದಿಂದ ರೀ.
ಹೆಣ್ಮಕ್ಳ ಮ್ಯಾಳಿಂದ.
ಪ್ರಥಮದಲ್ಲಿ ನಮ್ಮಲ್ಲಿ ಇಲ್ಲಿ ತಿಕೋಟಾದೊಳಗ ಶ್ರೀ ಹೊನ್ನಮೇಶ್ವರ ಡೊಳ್ಳಿನ ಗಾಯನ ಸಂಘ ಅಂತ ಹೇಳಿ ಹೊನ್ನಪ್ಪ ಮಾಮ ಮಾಡಿಗ್ಯಾಳ ಅಂತ ಹೇಳಿ ಅವ್ರ ಡೊಳ್ಳಿನ ಹಾಡಿಕೆ.
ಹಾ ಹಾ ರೀ.
ಅವ್ರ ಮ್ಯಾಳಿನೊಳಗ ನಾನು ಬರೇ ಹೋಗಿ ಡಗ್ಗ ಹಿಡ್ಕೊಂಡ್ ಕುಣ್ತೀನಿ ಈ ವಯಸ್ಸದೊಳಗ್ರಿ, ಈ ಹುಡುಗನ ವಯಸ್ಸದೊಳಗ.
ಹಾ ಹಾ ರೀ.
ಡಗ್ಗ ಹಿಡ್ಕೊಂಡು ಕುಂದ್ರುವಂತ ಸಂದರ್ಭದೊಳಗ್ರಿ, ಸುಮ್ಮ ನನಗೇನ್ ಅಪೇಕ್ಷೆ, ಸುಮ್ಮ ಹಾಡ ಕಲಿಬೇಕು ಅಂತ ಹೇಳಿ ಅಪೇಕ್ಷೆ ಇತ್ರಿ. ಆದ್ರೂ ಕೂಡ ಆ ಡಗ್ಗ ಹಿಡ್ಕೋತ ಕೂತಲ್ಲೇ ಕೂತಲ್ಲೇ ಅವ್ರ ನುಡಿ ತಪ್ತಿದ್ರಿ.
ಹಾ ಹಾ ರೀ.
ಆ ನುಡಿ ತಪ್ಪುವಂತ ಸಂದರ್ಭದೊಳಗ ಆ ಮುಂದಿನ ನುಡಿ ಅವ್ರ ಬಾಯಿ ಒಳಗ ನಾ ಎತ್ತಿ ಕೊಡ್ತಿದ್ದೀನ್ರಿ. ಅಲ್ಲೇ ಡಗ್ಗ ಹಿಡ್ಕೊಂಡು ಕೂತೆ.
ಅಂದ್ರ ಜ್ಞಾನ ಎಲ್ಲ ಅದ್ರೊಳಗ ಐತಿ.
ಹಾ ರೀ, ಅದ್ರೊಳಗೆ ರೀ. ಇವ್ರ ಹಿರಿಯರ, ನಮ್ ಹಿರಿಯರ ಮಾಡಿಗಳ ಹೊನ್ನಪ್ಪ ಮಾಮ, ಕರ್ಜಗಿ ಭೀಮು ಮಾಮ, ಆ ಹುಣಚಿಕಟ್ಟಿ ಗಂಗಪ್ಪ ಮಾಮ, ನಮ್ಮ ಕಾಕ ನಿಂಗಪ್ಪ ಪೂಜಾರಿ, ಯಮನಪ್ಪ ಮಾಮ, ಇವ್ರೆಲ್ಲಾ ಮ್ಯಾಳದೊಳಗ ಇದ್ದವ್ರೇ ರೀ.
ಹಾ ಹಾ ರೀ.
ಏ ಆ ಹುಡುಗನ ಅವ್ನ್ ಕರ್ಕೊಂಡ್ ಹೋಗುನು, ಅವ್ನ್ ಬಿಡ್ಬ್ಯಾಡ್ರಿ, ಎಲ್ರಿ ಭಂಡಾರ ಇದ್ರ ನುಡಿ ತಪ್ಪದಲ್ಲಿ ಎತ್ತಿ ಕೊಡ್ತಾನವ. ಇವ್ರೆಲ್ಲಾ ಹೆಬ್ಬಟ್ಟು ಮಂದಿ.
ಹಾ ಹಾ.
ಅದಂದ್ರ ನಾವ್ ಎಲ್ಲ ನಮ್ಮ ಆ ಮ್ಯಾಳ್ನಾಗ ಇದ್ದವ್ರ ಎಲ್ಲಾ ಮೇರಾಕ್ ಸೇರಿ
ಎಲ್ಲಾ ಹೆಬ್ಬಟ್ಟ ರೀ. ನಾನು ಎರಡನೇತೆ ಮೂರನೇತೆ ಸಾಲಿ ಕಲ್ತಾವ್ರಿ.
ನಿಮ್ದು ಎಜುಕೇಶನ್ ಏನ್?
ಏನಿಲ್ಲ ಸರ್.
ಅಷ್ಟೊಂದ್ ಓ.
ಮೂರನೇತೆ ರೀ. ಮೂರನೇತೆ ಸಾಲಿ ಕಲ್ತ್ ನಾನ್ ಎಮ್ಮೆ ಕಾಯ್ಕೋತ ನಾನ್
ಅಲ್ಲ, ನಾ ಬಾಳ ಕಡೆ ಕೇಳಿರೋದ್ರಿ, ಸಾಕಷ್ಟು ನಾವು ಈಗೇನ ದೊಡ್ಡ ದೊಡ್ಡ ಕಲಾವಿದ್ರ ಹೆಸರು ಮಾಡಿರ್ತಕ್ಕಂಥವ್ರದಾರಲ್ಲ, ಸಾಕಷ್ಟು ಕಲಾವಿದ್ರಿಗೆ ಯಾಕೋ ಗೊತ್ತಿಲ್ರಿ, ಈ ಸಾಲಿ ಕಲಿಲಾರ್ದವ್ರಿಗೆ ಈ ಕಲೆ ಒಲಿತದಲ್ರಿ ಅಷ್ಟು ಬೇಗ, ಅದು ಹೆಂಗ್ ಅಂತೀನಿ ನಾನು.
ಹೌದ್. ಏನ್
ಮಾಳಿಂಗರಾಯನ ಆಶೀರ್ವಾದ.
ಮುತ್ಯ ಮಾಳಿಂಗರಾಯನ ಆಶೀರ್ವಾದ ರೀ. ಇನ್ನೊಂದು, ಆ ಕಲಿಯಬೇಕು, ಕಲಿತವ್ರಿಗೆ ಅದು ಒಲಿತೈತಿ, ಕಲೀಲಾರ್ದವ್ರಿಗೆ ಒಲೆಯಲ್ಲ ಅನ್ನೋಕ್ಕಿಂತಲೂ ರೀ, ನಾವ್ ಯಾವ ಕೆಲಸ ಮಾಡ್ಲಕತ್ತೀವಲ್ರಿ ಸರ, ಇವತ್ ಯಾವ್ದೇ ಕೆಲಸ ಮಾಡ್ರಿ, ಮನಿ ಕಸ ಹುಡುಗ್ಲಕತ್ತಿದೀವಿ ಅಂದ್ರುನು ಅದ್ರ ಮ್ಯಾಗ ನಾವ್ ಲಕ್ಷ ಇಟ್ಟು ಹುಡುಗ್ಲಕತ್ತೀವಿ ಅಂದ್ರ ಅದ ಸಾಕ್ಷಾತ್ ಅದ ಮಾದೇವನ ವರಕರಣ ಆಗತೈತಿ, ಅದ್ ಹೋಗಿ ದಂಡಿಗೆ ಹತ್ತತೈತ್ರಿ.
ಅದ್ರ ಮ್ಯಾಗ ದಂಡಿಗೆ ಹತ್ತದ.
ನನ್ನ ಅನಿಸಿಕೆ ಇದು.
ನೀವು ಮಾಡಿರುವಂತ ಒಂದು ಅಧ್ಯಾಯ ಇದ್ದಂಗ ಇದು.
ಅಧ್ಯಾಯ.
ಅಂದ್ರೆ ಯಾವುದೇ ನಾವು ಕೆಲಸ ಮಾಡ್ಬೇಕು ಸರದೆಯನ್ನ
ಅದ್ರ ಮ್ಯಾಗ ಭಕ್ತಿ ಇಟ್ಕೊಂಡು ಮಾಡಿದ್ರ ರೀ, ಯಾವ್ದೇ ಕೆಲಸ ಮಾಡ್ಲಿ, ಇದನ್ನೇ ಮಾಡ್ಬೇಕಂತೇನ, ಅದೇನ್ ಡೊಳ್ಳಿನ ಹಾಡಿಕೆನೆ ಆಡ್ಬೇಕಂತಿಲ್ರಿ. ಮನಿ ಕೆಲಸ ಮಾಡುವಾಗ ಆದ್ರು ಅದನ್ನ ಭಕ್ತಿ ಇಟ್ಕೊಂಡೇ ಮಾಡ್ಬೇಕು.
ಅದನ್ನ ಭಕ್ತಿ ಇಟ್ಟು ಮಾಡ್ಬೇಕು. ಅಂದ್ರ ಇತ್ತೀಚೆಗಷ್ಟ ನೀವು ಮ್ಯಾಳನ್ನ ಪ್ರಾರಂಭ ಮಾಡಿ ಸುಮಾರು ಒಂದ್ 3 ತಿಂಗಳ ಅಥವಾ
ಈಗ 3 ತಿಂಗಳು ದೀಪಾವಳಿ ಹಿಡ್ಕೊಂಡು ಸರ್.
ದೀಪಾವಳಿ ಹಿಡ್ಕೊಂಡು.
ದೀಪಾವಳಿ ಹಿಡ್ಕೊಂಡು.
ಅಂದ್ರೆ ಒಂದ್ 3 ತಿಂಗಳ ತನ ಬರೇ ನೀವು ಇದನ್ನ ಪ್ರಾಕ್ಟೀಸ್ ಇಟ್ಕೊಂಡ ಇದು ಮಾಡ್ಕೊಂಡ ಅಂದ್ರ ಸ್ಟಡಿ ಮಾಡ್ತಾ ಇದ್ರ ನೀವು?
ಸ್ಟಡಿ ಮಾಡ್ಲತ್ತಿದೀವಿ ಸರ್. ಸ್ಟಡಿ ಮಾಡ್ಲತ್ತಿದೀವು. ಇನ್ನೂ ನಮ್ಮ ಮಾಳ ಪರಿಪೂರ್ಣ ಯಾಕಪ್ಪ ಒಂದ ಲೆಕ್ಕಕ್ಕೆ ಕುಂದ್ರು ತನಕ ಹೊರಗೆ ಹಾಕಬಾರ್ದು ಅಂತ ಹೇಳಿ ಬಿಟ್ರನು ಕೂಡ ಹಂಗೆ ಜೋರಾ ಜೋರ್ಮೆ ಮಾಡಿ ಭಂಡಾರ ಕೊಡೋರು ಕೊಡ್ಲಾತಾರ. ಆದ್ರೂ ಹೋಗಿ ಹೋಗಿ ಹಾಡಿ ಬರ್ಲಾಕತ್ತಿದೀವಿ ಸರ. ಎಲ್ಲಿ ಫೇಲ್ ಅಂತರೂ ಆಗಿಲ್ಲ.
ಇಲ್ಲ.
ಈಗ 3-4 ಟೇಜ್ ಹಾಡಿದೀವಿ.
ಚಂದ್ರು ಮಾಸ್ತರ್ ಅದಾರ ಅಂದ್ರ ಫೇಲ್ ಆಗಕ್ ಸಾಧ್ಯ ಇಲ್ರಿ. ಯಾಕಂತಂದ್ರ ನಾವು ಸಾಕಷ್ಟ ವೇದಿಕೆಗಳ ಮೇಲೆ ಅವ್ರು ಮಾತಾಡಿರುವಂತ ಮಾತುಗಳನ್ನ ನಾವು ಕೇಳಿದೇವ್ರಿ. ಫೇಲ್ ಆಗಕ್ ಸಾಧ್ಯ ಇಲ್ರಿ. ಯಾಕಂದ್ರ ಎದ್ರಾಗೂ ಒಂದ್ ಹತ್ರ ಎಬ್ಸಿ ಬಿಟ್ಟು ಬಿಡ್ತಾರ ಅವ್ರು, ಹುಯ್ಯ ಅನ್ಸ್ಬಿಡ್ತಾರ ಹಂಗೆ.
ಏನಿಲ್ಲ ಸರ್, ಎಲ್ಲಾ ಮುತ್ಯಾನ ಆಶೀರ್ವಾದ, ಗುರುವಿನ ಆಶೀರ್ವಾದ.
ಹಾ ಹಾ ರೀ. ಇಲ್ಲ, ಗುರುವಿನ ಆಶೀರ್ವಾದ ಇದ್ದಾಗಲೇ ಇವೆಲ್ಲ ಆಗ್ತಿರ್ತಾವ. ಇವೆಲ್ಲ ಇದು ಕೂಡಿ ಹಿಂಗ ಮಾಡ್ಬೇಕಾರ ಆಗಲ್ರಿ ಅದು.
ಹೌದೌದು.
ಈಗ ಒಂದ್ ವಿಚಾರ ಏನಂತಂದ್ರೆ, ಈಗ ನೀವೇನ್ ಹಾಡ್ಕಿ ಮಾಡಕ್ ಪ್ರಾರಂಭ ಮಾಡಿದ್ರಲ್ಲಿ, ಇದ್ ಮೊದಲನೇ ವೇದಿಕೆ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ? ಅಂದ್ರ ಎಲ್ಲಿ ನಿಮಗ ಮೊದಲನೇದ ವೇದಿಕೆ ಸಿಕ್ಕಿದ್ದು?
ಪ್ರಥಮದಲ್ಲಿ ಡೊಳ್ಳಿನ ಹಾಡ್ಕಿ ಬಂದಿದ್ರಿ.
ಹಾ ಹಾ
ಪ್ರಥಮದಲ್ಲಿ ಡೊಳ್ಳಿನ ಹಾಡ್ಕಿ ಅಂದ್ರ ಸರ್, ನಮ್ಮಲ್ಲಿ ಹೊನಮಿಸ್ರಾಯನ ಡೊಳ್ಳಿನ ಗಾಯನ ಸಂಘ ಅಂತ ಹೇಳಿ ಒಂದ್ ದೊಡ್ಡ ಮ್ಯಾಳ್ರಿ. ಲಕ್ಷ್ಮೀ ಮ್ಯಾಳ ಅಂತ ಹೇಳಿ ಒಂದ್ ಐತ್ರಿ. ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಅಂತ ಹೇಳಿ ನಮ್ಮ ಸಣ್ಣ ಹುಡುಗ ಇನ್ನೊಬ್ಬ ನಾಗು ಅಂತ ಹೇಳಿ ಹುಡುಗ, ಅವಂದೊಂದ್ ಮ್ಯಾಳ್ರಿ.
ಹಾ ಹಾ ಹಾ
ಇದ್ರೊಳಗ 3 ಮ್ಯಾಳ್ರಿ. 3 ಮ್ಯಾಳ್ನೊಳಗ ನಾನು ದೊಡ್ಡ ಮ್ಯಾಳದೊಳಗ ಇದ್ದವ್ರಿ.
ಹಾ ಹಾ
ಇದಕ್ಕಿಂತಲೂ ಪೂರ್ವದೊಳಗ ಆ ಗಂಗಪ್ಪ ಮುತ್ಯ ಕರ್ಜಿಗಿ ಅಂತ ಹೇಳ್ರಿ ಹಿರಿಯರವ್ರು, ಅವ್ರ ಮಗ, ಅವ್ರ 3 ಮಂದಿ ಗಂಡಸ್ ಮಕ್ಕಳು. 3 ಮಂದಿ ಗಂಡಸ್ ಮಕ್ಕಳು ಇದ್ರು. ಒಬ್ಬ ದೊಡ್ಡ ಮ್ಯಾಳದಾಗ ಅದಾನ, ನಡಬಾರಿಕಿನವ ಲಕ್ಷ್ಮೀ ಮ್ಯಾಳದಾಗ ಅದಾನ, ಸಣ್ಣವ ಮಾಳಿಂಗರಾಯನ ಮ್ಯಾಳದಾಗ. 3 ಮಂದಿ ಗಂಡಸ್ ಮಕ್ಕಳು ಇದ್ರು, 3 ಮಂದಿ ಒಂದೊಂದ್ ಮ್ಯಾಳದೊಳಗ ಈಗ ಅದಾರ ಅವ್ರು.
ಹಾ ಹಾ
ಈಗಿದ್ರು ಎಲ್ಲಾರು ಒಂದೇ ಮೇಳದೊಳಗ ಕೂಡಿ ಹೊಂಟಿದೀವ್ರಿ. ಆದ್ರೂ ನಡಬಾರಿಕಿನ ಮಗ ಲಕ್ಷ್ಮೀ ಮೇಳದೊಳಗ ಅದಾನ. ಅದ್ರೊಳಗ ಸಣ್ಣ ಮಗ ಇದ್ದಾವ, ಅವ ಯಾವ ಮೇಳದೊಳಗು ಇದ್ದಿದ್ದಿಲ್ಲ. ನಾನು ಸಣ್ಣವನೇ, ಅವನು ಸಣ್ಣವನೇ ರೀ. ಅವಾಗ ಗಂಗಪ್ಪ ಮುತ್ಯ ಕರ್ಜಿಗಿ ಅವರು ತಮ್ಮ ಕೈದಿಂದ ಖರ್ಚು ಮಾಡಿ ನನ್ನ ವಾರಿಗೆ ಅವನ ವಾರಿಗೆ ಏನದಾರಲ್ಲ ಎಲ್ಲಾ ಹುಡುಗರನ್ನ ಕೂಡಿಸ್ಕೊಂಡು ಮ್ಯಾಳ ಚಾಲು ಮಾಡ್ರಿ ಕುರ್ಸಾಲೆಗೊಳ್ರಿ ಅಂತ ಹೇಳಿ ಆ ಡಗ್ಗ ಡೊಳ್ಳ ತಾಳ ಇಂಥವೆಲ್ಲಾ ಹೊಸವ್ ತಂದು ಕೊಟ್ಟು ಅವ್ರ ಮನಿಯೊಳಗೆ ಬೈಟಕಿ ಮಾಡ್ಸವ್ರಿ ಅವ್ರು. ಅವ್ರ ಮನಿಯೊಳಗೆ ಬೈಟಕಿ ಮಾಡಿಸುವಂತ ಸಂದರ್ಭದೊಳಗೆ ಹಿರಿಯರ್ನ ಹಿಡ್ಕೊಂಡು ಅವಾಗ ನಮ್ಮ ಸಾಬು ಕಾಕ ಸಾಬು ಕಕ್ಕ ಅಂತ ಹೇಳಿ ಇಲ್ಲಿ ಸಿರಟ್ಟಿ ಸಾಬು ಕಕ್ಕ ಅಂತ ಹೇಳಿದಾರ್ರಿ.
ಇಲ್ಲಿ ಹೈನಾಳ್ ಚಂದ್ರ ಮುತ್ಯ ಅವ್ರ
ನಮ್ಮ ಊರಿಗೆ ನಮ್ಮನ್ನ ನಾವು ಹಾಡ ಕಲಿಯಾಕ ಕರ್ಸ್ಯಾರ್ರಿ. ಗಂಗಪ್ಪ ಮುತ್ಯ ಕರ್ಜಿಗೆ ಅವ್ರು ಕರ್ಸ್ಯಾರ್ರಿ. ನಮ್ಮಲ್ಲಿ ರಸ್ತಾಪುರ ಭೀಮ ಕವಿ.
15 ದಿವಸ ನಮ್ಮ ಮನ್ಯಾಗ ಇದಾರೆ.
ನಿಮ್ ಮನ್ಯಾಗ್ರಿ?
ಹೈನಾಳ್ ಚಂದ್ರ.
ಓ.
ರಸ್ತಾಪುರ ಭೀಮ ಕವಿದು ಅದ ಹಳಿಗನ್ನಡ ಬುಕ್ ರೀ. ಅದ ಗಂಗಪ್ಪ ಮುತ್ಯಾಕ ಕರ್ಜಿಗೆ ಅವ್ರ ಅವ್ರೇನ್ ತಳದಲ್ಲಿ ಡೊಳ್ಳಿನ ಹಾಡಿಕೆ ಹಾಡದವ್ರಲ್ಲ, ಈ ವಯಸ್ಸಿಗೆ ಬಂದ ಬಳಕ ಅವ್ರು ಡೊಳ್ಳಿನ ಹಾಡಿಕೆ ಬದ್ದಲ್ದೊಳಗ್ ತಲೆ ಕೆಡಿಸ್ಕೊಂಡ್ರಿ. ಅದು ಹಳಿಗನ್ನಡದಾಗ ಇದ್ದಿದ್ ಹೊಸಗನ್ನಡದಾಗ ಪ್ರಿಂಟ್ ತೆಗಿಸಿದ್ರಿ. ಅದನ್ನ ನಮಗ್ ಕಲಿಯೋ ಕಾಲ ಪ್ರಿಂಟ್ ತೆಗಿಸಿ ಅವಾಗ ಅದನ್ನೆಲ್ಲಾ ನಮ್ಗೆ ವ್ಯವಸ್ಥೆ ಮಾಡಿ ಅದು ನಮ್ಮನ್ನ ಚಿಂಚಲಿಗೆ ಒಯ್ದ್ರು, ಈ ಕಡೆ ಆಲಕ್ನೂರ್ಗ್ ಒಯ್ದ್ರು, ಕ್ವಾಣಗನೂರ್ಗ್ ಒಯ್ದ್ರು, ಹುಲಜಂತಿಗ್ ಒಯ್ದ್ರು. ನಮ್ ಮ್ಯಾಳ್ ಒಂದೇ ಇಲ್ರಿ, ಹಿಂದ್ ಮತ್ತ ಟ್ರ್ಯಾಕ್ಟರ್ ಗಟ್ಲೆ ಮಂದಿ ಬರುದು. ಅಷ್ಟ ಅವ್ರ ಅಷ್ಟ ಸಪೋರ್ಟ್ ಆಗಿ ನಿಂತ್ರು.
ಸಪೋರ್ಟ್ ಆಗಿ
ಆದ್ರ ನಮ್ಮ ಅಟ್ಟ ಸ್ವರದಾಗ ನಾವು ಸರಿ ಉಳಿಲಿಲ್ಲ. ಉಳಿಲಾರದ ಕಾರಣಕ್ಕಾಗಿ ಅವ್ರು ಅಲ್ಲಿಗೆ ಬಿಟ್ಟು ಬಿಟ್ರು. ಮುಂದ ಹನುಮಸ್ರಾಯನ ದೊಡ್ಡ ಮೇಳ ಅಂತ ಹೇಳಿ ಏನೈತಲ್ರಿ, ಆ ಮೇಳದೊಳಗ ಹೋಗಿ ಅವ್ರಿಗೆ ತೆಳಗ್ ಕೂತ್ ನಾನು ಬರೇ ಅವ್ರಿಗೆ ನುಡಿ ಎತ್ತಿ ಕೊಡ್ತಿದ್ದೇನ್ರಿ. ನುಡಿ ಎತ್ತಿ ಕೊಡುವಂತ ಸಂದರ್ಭದೊಳಗ ಅಷ್ಟ ಎದ್ ನಿಂತು ಮಾತಾಡೋದದ ಅವಾಗ ಭರಾಟಿ ಇದ್ದಿದ್ದಿಲ್ರಿ.
ಇದ್ದಿರ್ಕಿಲ್ರಿ.
ಭರಾಟೆ ಇದ್ದಿದ್ದಿಲ್ಲ. ನಿಡೋಣಿ ಕುಲಕರ್ಣಿ ಅವರು ಬಾಬಾನಗರದವ್ರಿಗೆ ಒಮ್ಮೆ ಹಾಡಿಕೆ ಇದ್ದಾಗ ನಮ್ಮ ದೇವ್ರು ಹೋಗಿತ್ತು. ನಮ್ಮ ಮ್ಯಾಳು ಯಥಾ ಪ್ರಕಾರ ದೇವ್ರು ಹೋದಲ್ಲಿ ಹೋಗತ್ತಿತ್ರಿ.
ಹೋಗತ್ತಿರ್ತದ್ರಿ.
ಹೋಗತ್ತಿತ್ರಿ. ಅಲ್ಲಿ ಹೋಗಿ ಹಾಡಿಕೆ ಕೂತಾಗ್ರಿ, ಅಲ್ಲಿ ಹಾಡಿಕೆ ಚಾಲು ಆದವ್ರಿ, ಅವ್ರ ವಿಷಯ ನಡೆದವ್ರಿ. ಅವ್ರ ಬಾಬಾನಗರದವ್ರು ಕುಲಕರ್ಣಿ ಅವರು ಮಾತಾಡ್ಲಕತ್ತ ಸಂದರ್ಭದೊಳಗ ನಾವೆಲ್ಲಾರು ಬಾಯಿ ತೆರ್ಕೊಂಡ್ ಕುಂದ್ರಲಾಗ್ತೀವ್ರಿ.
<laughs>
ಹೆಂಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ ಹೇಳಿ ಅವಾಗ ವಿಚಾರ ಮಾಡ್ದೊಳಗ ಇಲ್ಲಿ ಮರಾಠರ ಪೈಕಿ ಅಂತ ಹೇಳಿ ಜನಾರ್ದನ್ ಶಿಂದೆ ಗುರುಗಳ್ರಿ ಅವ್ರು. ಅವ್ರನ್ನ ನಾವು ನಮ್ಮ ಮ್ಯಾಳಿನೊಳಗ ಬರಮಾಡಿಕೊಂಡಿವ್ರಿ. ಹೆಡ್ ಮಾಸ್ಟರ್ ರೀ ಅವ್ರು.
ಅಂದ್ರ ಅವ್ರ ಮರಾಠ ಪಕ್ಕಿ ಇದ್ರು ಡೊಳ್ಳಿನ ಪದದೊಳಗ.
ಡೊಳ್ಳಿನ ಹಾಡಿಕೆ ಅಂದ್ರ ನಾವು ಪ್ರಥಮದಲ್ರಿ, ನಾವು ಸಣ್ಣ ಇಳಿ ವಯಸ್ಸದೊಳಗ ನಾವು ನಾಟ್ಯ ಕಲಾವಿದರ್ರಿ. ಪರ್ವಿ ಬುಳ್ಳಪ್ಪ ಮಾಸ್ತರು ನಾವು ಇವ್ರೆಲ್ಲಾ ಅವ ಬುಳ್ಳಪ್ಪ ಮಾಸ್ತರ್ ನಮ್ಮ ತಿಕೋಟ ಹೊನ್ಮಿಸ್ರಾಯನ ಮ್ಯಾಳದೊಳಗ ಏನ್ ನಮ್ಮ ಅವ್ವಾನ ಮುತ್ಯ ಅವ್ರು ಬಿದ್ದರಿಗೆ ಸ್ವಾಮಿನಿಂಗ್ ಕಕ ಈ ವಯಸ್ಸದಾಗ ಹಾಡಿರ್ಬೇಕ್ರಿ ನಮ್ಮ ಊರೊಳಗ ಅವ್ರು.
ಎಲ್ಲ ಒಂದೇ. ಓ ಹಾ, ಹೇಳಿದ್ರ ಅದ.
ಈ ವಯಸ್ಸದೊಳಗೆ ರೀ ನಮ್ ಬರ್ಮಣ ಮುತ್ಯ ಅಂತ ಹೇಳ್ರಿ, ಬರ್ಮಣ ಮುತ್ಯ ಹೊಸಮನಿ ಅಂತಾರ್ರಿ ಅವ್ರಿಗೆ.
ಸ್ವಾಮಣ್ಣ ಅವ್ರು ಕೂಡ ನಾವ್ ಹಾಡಿದ್ವಿ. ಜೇವರ್ಗಿ ಗೌಡ್ರು ಅವ್ರು ಕೂಡ ಹಾಡಿದ್ವಿ.
ಚನ್ನ ಬಸವ
ಹಿಂಗ್ ಕೆಲವು ನಾವು ಒಂದ್ 10 ವರ್ಷ.
ಅಂದ್ರ ನನಗ ವಿಚಾರ ಏನಂತಂದ್ರಿ, ನೇರವಾಗಿ ನಮಗ್ ಗೊತ್ತಾಗಿರೋದು ಅಂತಂದ್ರಿ, ನಾವು ಎಲ್ಲಾ ಕಡೆನೂ ಅಧ್ಯಯನ ಮಾಡಿ ನೋಡಿದಾಗ ಸಾಕಷ್ಟು ಮ್ಯಾಳಗಳು ಬೆಳೆದಿರೋದ ತಿಕೋಟ ಗ್ರಾಮದಿಂದ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಯದ್ರಿ. ಯಾಕಂತಂದ್ರಿ ಪ್ರತಿಯೊಂದ್ ಮ್ಯಾಳ ಹೊಸದ ಮ್ಯಾಳ ಇರ್ಲಿ ಹಳೇದ್ ಮ್ಯಾಳ ಇರ್ಲಿ ತಿಕೋಟ ಗ್ರಾಮಕ್ಕೆ ಬಂದ್ ಹಾಡಿದಾರ.
ಹಾಡ್ಯಾರ.
ತಿಕೋಟ ಮ್ಯಾಳದಾಗ ತಿಕೋಟ ಗ್ರಾಮದಾಗ ಹಾಡಿದ್ರಂತ್ರ ಆ ಮ್ಯಾಳ ಈ ಕಡೆ ಸಣ್ಣಂಗ್ ಬೆಳ್ಯಾಕ್ ಚಾಲು ಆಗ್ತದ ಅಂತಾರ. ಅಂದ್ರ ಒಂದ್ ಬಸ್ ಸ್ಟ್ಯಾಂಡ್ ಇದ್ದಂಗ ಆಗಿಬಿಟ್ಟದಲ್ರಿ ತಿಕೋಟ ಗ್ರಾಮ ಹಾಡಿಕೆ ಮ್ಯಾಳದವ್ರಿಗೆ.
ನಮ್ಮಲ್ಲಿ ಒಂದ್ ಪದ್ಧತಿ ಐತ್ರಿ ಸರ್. ಈಗ ನಾವು ತಿಕೋಟ ಮನಿ ಮಕ್ಳು.
ಹಾ ರೀ.
ನಮ್ಮ ಸಂಗಟ ಬ್ಯಾರೆ ಮ್ಯಾಳದ ಎಂತ ನಿಮ್ಗ್ ಕೊಡ್ಸಲಿ, ನಮ್ ಊರ್ ಪದ್ಧತಿ ಏನೈತ್ರಿ, ಇಲ್ಲಿ ತಿಕೋಟದಾಗ ಹೊರಗಿನ ಮ್ಯಾಳ ಕಳಿಸಿ ಕಳಿಸ್ತಾರ ಕರೆ, ಅವತ್ ನಮಗ್ ಕಿಮ್ಮತ್ ಕೊಡ.
ನಮಗ್ ಕಿಮ್ಮತ್ ನಮ್ ಊರ್ ಪದ್ಧತಿ ರೀ ಅದು.
ಕೊಡಲ್ರಿ.
ನಮ್ ಹಿರಿಯರ ಪದ್ಧತಿನೇ ಹಂಗೆ ಇದಾವ.
ನಮ್ಮನೇ ಬೆದರ್ಸಿ ಗಪ್ ಕುಂದ್ರಸ್ತಾರ ಸರ್. ಮತ್ತ ಇನ್ನು ಊರ್ ತಕ ಬಂದಾರ ಅಂತ ಹೇಳಿ ನಾವು ಅವ್ರಿಗೆ ಒಗದು ಅವ್ರಿಗೆ ಅನ್ಯಾಯ ಮಾಡಿ ಅದು ಮಾತಾಡ್ಸೋದ್ ನಮ್ಮ ಆಯುಷ್ಯದೊಳಗೆ ಅದೇನ್ ಬರ್ಲಾಕಿಲ್ಲ ಸರ್. ನಾವು ಬರೋದು ಬ್ಯಾಡ ಅಂತ ಹೇಳಿ.
ಇಲ್ಲ ಇಲ್ಲ, ಬರೋದು ಬ್ಯಾಡ್ರಿ. ಅದ ಏನ್ ಬಂದವ್ರಿಗೆ ಮಾನ ಕೊಡ್ತಿರಲ್ರಿ, ಅದ ಬಹಳ ಶ್ರೇಷ್ಠವಾದ ಇದನ್ನ ಅದರಿ ಅದ.
ನಮ್ಮ ಊರ್ ದಾಟಿ ಹೋದ್ರ ಅವಾಗ ತಿಕೋಟ ಅಂತ ಗೊತ್ತಿದ್ದಿದ್ದಿಲ್ರಿ.
ಹಾ ರೀ.
ನಾವು ಇವ್ನ ಹೆಂಡ್ ಮೊದಲ ಆಡ್ತಿಲ್ರಿ.
ಹಾ ರೀ. ಇವ್ರ ನಿಮ್ ಹೆಣ್ಮಕ್ಳು ಹಾಡ್ತಿದ್ರು?
ಮೀನಾಕ್ಷಿ ಚಾಕಿ.
ನಮ್ ಹೆಣ್ಮಕ್ಳು ಹಾಡ್ತಿದ್ರು.
ಆಕಿ ಹೆಸರು ಮೀನಾಕ್ಷಿನೇ ರೀ.
ಹಾ ರೀ.
ಸರ್, ಒಂದ್ ತಿಂಗಳು ನಾವ್ ಈ ಕಡೆ ಇಲ್ಲಿ ಜೀಪ್ ಬೋರ್ಡ್ ಕಟ್ಕೊಂಡ್ ಏನ್ ಊರ್ ಬಿಟ್ಟಿವ್ರಿ. ಒಂದ್ ತಿಂಗಳದಾಗ 45 ಭಂಡಾರ ಆಡಿವ್ರಿ ಬರೇ ಮುಧೋಳ ತಾಲೂಕದಾಗ.
ಆ ಕಡೆ ರೀ.
ಅಲ್ಲೇ ತರ್ಬೇಕು ಸರ್ ಗಾಡಿ.
ವಿಷಯ ರೀ.
ಹೇಳ್ರಿ.
ಏನಿದ ಹೆಣ್ಮಕ್ಳು ಹೊಸವಾಗಿ ಮ್ಯಾಳ ನೀವು ತಯಾರು ಮಾಡಿರ್ಲ, ಇದು ಎಷ್ಟು ಪ್ರಿಪೇರ್ ಆಗಿ ನೀವು ಮುಂದುವರ್ಸ್ಬೇಕಿನ್ನ ಇದ್ರದ್ದು ಒಂದು ಪ್ಲಾನಿಂಗ್ ಹಾಕಿರಿ?
ಏನಿಲ್ಲ ಸರ್, ಮಾಡೋ ಪ್ರಯತ್ನ ಅಂತೂ ಮಾಡ್ಲಕತ್ತಿದೀವಿ. ಮೊದಲು ಎಲ್ಲಾರು ಹೆಣ್ಣು ಮ್ಯಾಳದ ಹೆಣ್ಣು ಮಗಳ ಹಾಡುವಂತ ಮ್ಯಾಳದೊಳಗೆ ಇದ್ದವ್ರ ಅದೇವ್ರಿ.
ಹಾ ಹಾ ರೀ.
ಈಗ ತಂಗಿ ಒಬ್ಬಾಕಿನೇ ಹೊಸ್ದಾಗೆ ಬಂದೈತ್ರಿ ಮ್ಯಾಳದಾಗ.
ಹಾ ಹಾ
ತಂಗಿಗೆ ಇನ್ನೊಂದ್ ಏನ್ರಿ, ಇಲ್ಲಿ ತನಕ ಅವ್ರ ಏನ್ ಮಾಡ್ಯಾರಲ್ಲ, ಅವ್ರಿಗೆ ಡೊಳ್ಳಿನ ಹಾಡಿಕೆ ಎಂಬುದೇ ಗೊತ್ತಿಲ್ಲ ರೀ.
ಗೊತ್ತಿಲ್ರಿ.
ಗೊತ್ತಿಲ್ರಿ. ಒಟ್ಟೆ ಡೊಳ್ಳಿನ ಹಾಡಿಕೆ ಇದನ್ನ ಕೇಳ್ಬೇಕು, ಡೊಳ್ಳಿನ ಹಾಡಿಕೆ ಅಂದ್ರನೇ ಏನ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದ್ರೂ ಕೂಡ ಈಗ ಎರಡ್ ಮೂರ್ ಟೇಜ್ ಹಾಡ್ದೇವ್ರಿ ನಾವು. ತಂಗಿ ಹಿಂಗ ಹಿಂಗ ಹಾಡ್ಬೇಕು ಅಂದಾಗ ಎರಡ್ ಮೂರ್ ಟೇಜ್ ಹಾಡ್ಯಾಳ, ಬಾಳ ಉತ್ತಮ ರೀತಿಲಿ ಹಾಡ್ಯಾಳ್ರಿ. ಆ ಊರಿಗೆ ಬಂದ ಹಾಡಿಕೆ ಕೇಳದವ್ರು ಒಳ್ಳೊಳ್ಳೆ ಭಂಡಾರ ಕೊಡ್ಲಾಕತ್ತಾರ. ಭಂಡಾರನು ಚಾಲು ಆಗ್ಯಾವ್ರಿ.
ಇಲ್ಲ, ಅದೇ ರೀತಿ ಮುಂದುವರಿಲ್ರಿ. ಒಟ್ಟ ಯಾಕಂತಂದ್ರ ಇದ್ರಾಗ ಜವಾಬ್ದಾರಿ ಹೆಂಗ ಅದ ಅಂತ ಕೇಳಿದ್ರ, ಒಂದ್ ಮನಿ ಕಟ್ಟಿದ ಮೇಲೆ ಮನ್ಯಾಗ ನಡಗಂಬಾಗಿ ನೀವ್ ಅದೇರಿ, ನಡುವಿನ ಕಂಬಾಗಿ ನೀವ್ ಅದೇರಿ.
ಏನ್ ಅದಾರಿ.
ಅದ ಎಷ್ಟ್ ಬ್ಯಾಲೆನ್ಸ್ ಮಾಡ್ತಿರೋ ಗೊತ್ತಿಲ್ಲ, ಬಟ್ ನಮ್ಮ ಅಭಿಪ್ರಾಯ ಇಷ್ಟ, ಒಳ್ಳೆ ಒಂದ್ ಬ್ಯಾಲೆನ್ಸ್ ಮಾಡುವಂತ ಒಂದ್ ಕಂಬ ಆಗ್ರಿ, ಎಲ್ಲಾರಿಗೂನು ಚಲೋ ಆಕ್ಕದ್ರಿ. ಯಾಕೆ ಇವ್ರೆಲ್ಲಾ ಒಂದ್ ಸೈಡ್ ಕಂಬ ಇದ್ದಂಗ್ರಿ, ಅವರು ಇರ್ತಾರೆ, ನೀವು ನಡುವ ಇದ್ರಂದ್ರ ಎಲ್ಲಾನು ಒಳ್ಳೇದಾಗ್ತದ್ರಿ. ಅವ್ರ ಹೆಣ್ಮಕ್ಳುನು ಬಹಳಷ್ಟು ಬೆಳಿತಾರ್ರಿ. ಯಾಕಂತಂದ್ರ ಅವ್ರ ಲಕ್ಷಣನು ಹಂಗಾದ್ರಿ, ಒಳ್ಳೆ ಮನ್ಸದ ಲಕ್ಷಣ ಅದ್ರ ಬೆಳೆಯುವಂತಾದ್ರೆ. ಮತ್ತ ಬೀರ್ ದೇವ್ರ, ಮುತ್ಯ ಮಾಳಿಂಗರಾಯ, ನಮ್ ಹನುಮೇಶ್ವರ ಎಲ್ಲಾ ದೇವ್ರ ಆಶೀರ್ವಾದ ನಕ್ಕಿ ನಿಮ್ಗ ಆಗತೈತ್ರಿ. ಯಾಕಂತರ ಇನ್ನಸ್ತನ ಆಗ್ಯದ ಅಂದ್ರ ಇನ್ನೇನ್ರಿ ದೊಡ್ಡ ವಿಷಯ.
ಆಗಲ್ಲ ಸರ್.
ನಮಸ್ತೆ ಅಕ್ಕ.
ನಮಸ್ತೆ ರೀ.
ಮೊದಲನೇದಾಗಿ ಹ್ಯಾಪಿ ಆನಿವರ್ಸರಿ. ಎಷ್ಟನೇ ವರ್ಷದ್ರಿ ಇದ?
Second year.
Second. ಒಳ್ಳೇದಾಗ್ಲೆಲ್ಲ, ಬೀರ್ ದೇವ್ರ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ನಿಮ್ ಜೋಡಿ ಮೇಲೆ ಇದೇ ರೀತಿ ಇರ್ಲಿ. ಏನ್ ಇದು ಡೊಳ್ಳಿನ ಪದದೊಳಗ ನೀವು ಎಂಟ್ರಿ ಆಗಿದಿರಲ್ಲ, ಇದೇನ್ ನಿಮ್ ಮನಸ್ಸಲ್ಲದ ನೀವ್ ಇದ್ರಾಗ ಹಾಡ್ಬೇಕು ನಾನು ಅನ್ನೋ ಒಂದು ಭಾವನೆ ಇಟ್ಕೊಂಡಾಗಿದ್ರಿ, ಇಲ್ಲ ಯಾರೋ ಯಜಮಾನ್ರ ಒತ್ತಾಯ ಅಥವಾ ಇಲ್ಲ ಎಲ್ಲಾರು ಕೂಡಿ ಮಾಡೋಣ ಅನ್ನೋ ಒತ್ತಾಯಕ್ಕಿದ್ ಮುನ್ನಡೆಸಿದ್ರಂತ?
ಇಲ್ರಿ, ನನ್ಗೂ ಅದ್ರ ಬಗ್ಗೆ ಏನು ಗೊತ್ತಿದ್ದಿಲ್ರಿ.
ಹಾ ರೀ.
ಅಂದ್ರ ನಮ್ ಅಣ್ಣಗಳದು ಎಲ್ಲಾರಿ ಹಾಡ್ತೇನ್ ತಂಗಿ ಅಂತ ಕೇಳಿದ್ರಿ ಒಂದ್ ಮಾತ.
ಹಾ ಹಾ ರೀ.
ಹಂಗಾಗಿ ಹಾ ನಾನು ಟ್ರೈ ಮಾಡ್ತೇನೆ ಅಂತ ಹೇಳಿ ಬಂದೇನ್ರಿ ಇದು ಫೀಲ್ಡ್ ಒಳಗ್.
ಹೌದ್ರಿ.
ಹಾ ರೀ.
ಅಂದ್ರೆ ನಿಮ್ಗ ಅದ್ರಾಗ ತಲಿ ಹಾಕಿನ ಹಾಡ್ತೇನ ಅನ್ನೋ ನಂಬಿಕೆ ಅದೇನ್ರಿ?
ಐತ್ರಿ.
ಐತಿ.
ಹಾ ರೀ.
ಅದ ಎಷ್ಟ್ ಕಾನ್ಫಿಡೆನ್ಸ್ ಅದ್ರಿ ನಾ?
ಅಂದ್ರ 100ಕ್ 100 ಅಂತೂ ಕಾನ್ಫಿಡೆಂಟ್ ಇಲ್ರಿ. ಅಂದ್ರ ಬರ್ತಾ ಬರ್ತಾ ಹಾಡ್ತೇನೆ ಅನ್ನೋ ನಂಬಿಕೆ ಅಂದ್ರ ಐತ್ರಿ.
ಅಂದ್ರೆ ಈಗ ಸದ್ಯ ನಡೆಯುವಂತ ಸಿಚುವೇಶನ್ ಅದಾರಲ್ರಿ, ಬ್ಯಾರೆ ಬೇರೆ ವೇದಿಕೆ ಮ್ಯಾಳಗ ಹೆಣ್ಮಕ್ಳು ಹಾಡುವಂತ ಅವ್ರನ್ನ ನೋಡಿ ಕಲಿಬೇಕಾದದ್ನು ಇರ್ತದ್ರಿ.
ಹಾ ರೀ.
ಇನ್ನ ಅವ್ರನ್ನ ನೋಡಿ ನಾವ್ ಅದನ್ನ ಬ್ಯಾಡ ಅನ್ನೋದನ್ನು ನಾವು ಎಲ್ಲಾ ಇದನ್ ಅಬ್ಸರ್ವ್ ಮಾಡ್ಬೇಕಾಗ್ತದ್ರಿ.
ಹಾ ರೀ.
ಒಬ್ರು ಹೆಣ್ಮಕ್ಳು ಹಾಡದಾಳ ಅಂದ್ ಬಳಕ ಅದನ್ನ ನಾವು ನೋಡ್ಬೇಕಾಗ್ತದ್ರಿ. ಅದ್ರಾಗ ನಮ್ಗ್ ಏನ್ ಬೇಕು ಅದನ್ನ ನೀವು ತಗೋಬೇಕು, ಏನ್ ಬ್ಯಾಡ ಅದನ್ನ ಅಲ್ಲೇ ಬಿಟ್ಟು ಬಿಡ್ಬೇಕ್ರಿ. ಅಂದ್ರೆ ಒಬ್ರು ಹೆಣ್ಮಕ್ಳ ಧೈರ್ಯನು ನೀವು ತಗೊಳಕ್ ಹತ್ತದಲ್ರಿ, ಆ ಅಬ್ಸರ್ವ್ ಮಾಡಕ್ ಹತ್ತದ್ರಿ.
ಹೌದ್.
ಅದನ್ನ ಅಬ್ಸರ್ವ್ ಮಾಡಿ ಈಗ ಆ ಹೆಣ್ಮಕ್ಳು ಹಾಡದ್ರ ಆ ರೀತಿ ನಾನು ಹಾಡ್ಬೇಕು ಅನ್ನೋ ಒಂದು ನಿಮ್ಮ ಹತ್ರ ಹವ್ಯಾಸ ಅದಂತ್ರಿ.
ಹಾ ರೀ, ಬರ್ತೈತಲ್ರಿ. ಒಂದ್ ಸ್ಟೇಜ್ ಒಳಗ ಅವ್ರ ಹಾಡಾತ್ರಂದ್ರ ರೀ, ಹಂಗ ನಾನು ಹಾಡ್ಬೇಕ್ಲಾ, ಅವ್ರ ಶೈಲಿ ಕಲ್ಕೋಬೇಕ ಅನ್ನುವಂತದ್ ನಂಗೂ
ಭಾವನೆ ಬರ್ತದ.
ಇನ್ನೊಂದ್ ಸರ ಈಗಾಗಲೇ ಆರ್ಕೆಸ್ಟ್ರಾದೊಳಗು ಹಾಡ್ಯಾರ್ರಿ ಅವ್ರು.
ಹಾ ರೀ,
ಓ, ಹಂಗಾದ್ರೆ ಏನ್ ಹೇಳಕ್ ಹತ್ತಲ್ರಿ ನಿಮ್ಗ್ರಿ?
ಏನಿಲ್ಲ ರೀ, ಹಾಡ್ಯಾರ್ರಿ.
ಒಟ್ಟ ಒಳ್ಳೆ ಇದನ್ರಿ. ಬಟ್ ನಮಗೆ
ಅದ್ರದ್ ಅಂಜಿಕೆ ನಮಗೂ ಎಲ್ಲ ಆಗೈತ್ರಿ. ಆ ಉದ್ದೇಶ ಇಟ್ಕೊಂಡೆ ತಂಗಿ ನೀ ಹಾಡ್ಬೇಕು ಬಾ ಅಂತ ಹೇಳಿ ತಂಗಿ ಹೋಗಿ ಒತ್ತಾಯ ಮಾಡಿದ್ವಿ.
ಅಂದ್ರ
ಅಂತದ್ ಮಾಡ್ಬೇಕ, ಅವ್ರು ಮಾಡ್ರ ನಾನು ಮಾಡ್ಬೇಕಲ್ಲ ಅಂತೇಳಿ ನಿಲ್ತಿರೋ ಅಥವಾ ಇಲ್ಲ?
ಇಲ್ರಿ, ಅಂದ್ರ ಒಳ್ಳೇದ ನಾವ್ ಒಳ್ಳೇದಷ್ಟ ತಗೋಬೇಕ್ರಿ, ಕೆಟ್ಟದಂತ್ರ ತಗೋಬಾರ್ದ್ರಿ ಅದ್ರೊಳಗ ಅಂತ ನಮ್ದ ಭಾವನೆ ರೀ ಅಷ್ಟರಿ.
ಎಸ್. ಹಾ ಹಾ ರೀ.
ಮಾರ್ಸ್ನಳ್ಳಿ
ಮಾರ್ಚ್ನಾಳ ಶಾಂತಾಕಾರ ಅವ್ರ ನಾವು ಹುಟ್ಟಿದಾಗಿಂದ್ರ ಅವ್ರು ಹಾಡ್ ಕೇಳ್ತೇವ್ರಿ.
ಹೌದು
ಇನ್ನೂ ಅವ್ರ ಶರಗ ತಲೆ ಮೇಲೆ ಬಿದ್ದೇ ಇಲ್ರಿ.
ಹೌದು
ಹಾಲ್ ಮತದೊಳಗ ಅವ್ರನ್ನ ಶ್ರೇಷ್ಠವಾದ ಹೆಣ್ಮಗಳ ಅಂತೇಳಿ ಬಿರುದು ಅದರಿ ಅವ್ರಿಗೆ.
ಹೌದು
ಹೌದ್ರಿ.
ಅವ್ರು ಯಾರ ಎಷ್ಟ್ ಜಗಳಾಡ್ತಾರ, ಏನ್ ಅಂತಾರ ಅಲ್ಲಿ ಅದನ್ನ ಕೇರ್ ಮಾಡಲ್ರಿ ಅವ್ರು. ಅವ್ರ ಏನ್ ಧರ್ತಿ ಅದ ಅದು ಹಾಡ್ಕೋತ ಹೋಗ್ತಾರ. ಅದ್ರಾಗ ಅವ್ರು ದೇವ್ರ ಅವ್ರಿಗೆ ಆಶೀರ್ವಾದ ಹೆಂಗ್ ಮಾಡ್ಬೇಕು ಅನ್ನೋದ್ ಮಾಡೇ ಮಾಡ್ತಾರೆ.
ಹೌದು.
ನಮ್ದು ಭಾವನೆ ಅಷ್ಟೇ ರೀ. ನೀವ್ ಅಂದ್ರೆ ನೀವ್ ಅಷ್ಟಲ್ರಿ, ಎಲ್ಲಾ ಹೆಣ್ಮಕ್ಳು ಅಷ್ಟೇ ರೀ.
ಎಲ್ಲ ಹೆಣ್ಮಕ್ಳು
ಈ ನಮ್ಮ ಹಾಲ್ ಮತ್ತು ಸಂಪ್ರದಾಯದೊಳಗ ಹೆಂಗದ್ರಿ, ಈ ಭಂಡಾರ ಬೆಳಸ್ತೈತಿನೋ ಕಡಿಕೆ ಒಗಿತೈತಿನೋ ಅಷ್ಟ ಕೆಟ್ಟನು ಅದರಿ.
ಒಯ್ತಿ.
ಭಕ್ತಿ ಇಟ್ ಮಾಡಿದ್ರ ನಮ್ಗ್ ಒಳ್ಳೇದ್ ಆಗೇ ಆಗ್ತೈತ್ರಿ, ಒಂದ್ ನಂಬಿಕೆ ರೀ.
ಒಳ್ಳೇದ್. ಎಸ್. ಹಾ ಹಾ ರೀ. ಈಗ ಏನು ಒಂದ್ ಎರಡ್ ನುಡಿ ಹಾಡುವಂತ ಏನಾರೇ ಹಾಡ ಇದು ಮಾಡ್ಯಾರ?
ಹಾಡ್ತೀನಲ್ರಿ.
ಹಾಡ್ರಿ, ಕೇಳ್ರಿ.
ಸಂಸಾರ ಮಾಡಲಿಲ್ಲ, ಸಾಧನ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ, ಸಾಧನ ತಿಳಿಲಿಲ್ಲ, ಬಂದಿದಿ ಭವದೊಳು ಎದಕ, ಸುಳ್ಳೆ ತಿರುಗ್ಯಾಡಿ ಯಾದೆಲ್ಲೋ ಮುದಕ, ಸುಳ್ಳೆ ಹರಗ್ಯಾಡಿ ಯಾದೆಲ್ಲೋ ಮುದಕ, ಸುಳ್ಳೆ ತಿರುಗ್ಯಾಡಿ ಯಾದೆಲ್ಲೋ ಮುದಕ, ಸುಳ್ಳೆ ತಿರುಗ್ಯಾಡಿ ಯಾದೆಲ್ಲೋ ಮುದಕ.
ಅಲ್ಲ, ಹಾಡಿದ್ರೆ ಎಲ್ಲೋ ಒಂಥರ ಒಂದ್ ಪಾಯಿಂಟ್ ಮ್ಯಾಲೆ ಹೋಗ್ತಿತ್ತ ನನಗ ಅನ್ಸ.
ಗುಣಿಕೆಯವ್ರಿ ಅಭಿಷೇಕ್ ನಾ ಕಾಕಾರಿ ಅವ್ರು ಗುಣಿಕೆಯವ್ರಿ.
ಹಾ ರೀ.
ಗುಣಿಕೆ ಅಭಿಷೇಕ್
ಅವರು ಬಾಳ ಇದು ಮಾಡ್ತಾರೆ.
ಏ ಒಳ್ಳೆ ಒಳ್ಳೆ ಕಲಾವಿದ್ರು.
ಭಾಳ
ಹಾ ಹಾ ರೀ. ಈಗ ಮುಂದ ಈ ಡೊಳ್ಳಿನ ಹಾಡ್ಕಿನ ಮುಂದುವರ್ಸ್ಬೇಕಂತೇಳಿ ತಲೆಯಲ್ಲಿ ಇಟ್ಕೊಂಡ ಇದನ್ನ ಮಾಡ್ಲತ್ತೀರಿ ಅಥವಾ ಇಲ್ಲ ಇದು ಒಂದ್ ಇಷ್ಟ ವರ್ಷ ಮಾಡ್ಬೇಕು, ಇದನ್ನ ಮತ್ತೆ ನಾ ಬಂದ್ ಮಾಡ್ಬೇಕನ್ನೋ ಪ್ಲಾನ್ ಏನಾದ್ರು?
ಹಂಗತ್ತೇನಿಲ್ರಿ, ಎಲ್ಲಿ ತನಕ ಆತೈತಿ ಅಲ್ಲಿ ತನಕ ಮಾಡ್ತೇನ್ರಿ.
ಆ ದೇವ್ರ ಶಕ್ತಿ ಮಾಡೋದ್ರಿ.
ನೀಗದಾಟ್ ಸೇವಾ ಮಾಡೋದ್ರಿ.
ದೇವ್ರ ಎಷ್ಟ್ ಶಕ್ತಿ ಕೊಡ್ತಾನ ಅಷ್ಟ್ ಮುಂದುವರ್ಸ.
ಈಗ್ರಿ ನಾವು ನಮ್ ಹೆಣ್ಮಕ್ಳಿಗೆ ಹಾಡಿಕೆ ಕಲಿಸ್ಬೇಕಂತ ಹೇಳಿ ಕಲಿಸಿದೇವ್ರಿ. ಮುಂದ ಹೆಣ್ಣಿನ ಜೀವನ ಹೆಂಗೈತ್ರಿ, ತಾಯಿ ಆಗ್ಬೇಕು, ಮಕ್ಕಳಿಗೆ ಜನ್ಮ ಕೊಡ್ಬೇಕ್ರಿ.
ಇಲ್ರಿ, ಮಾರ್ಚ್ನಾಳ್ ಶಾಂತ ಆದ್ರ ದಂಡಿಸ್ಥಾನ ಉಳಿಬೋದ್ರಿ.
ಎಲ್ಲ ಉಳ್ದಾರ್ರಿ, ಉಳ್ದಾರ್ರಿ ಅದು
ಆದ್ರ ಇವ್ರು ಈಗ ಹಾಡ್ಲತ್ತಾರಲ್ಲ, ಇವ್ರ ಆದ್ರೆ ಅಂದ್ರ ದಂಡಿಸ್ಥಾನ ಆಗಲ್ರಿ. ಅದ ಮಾರ್ಚ್ನಾಳ್ ಶಾಂತ ನೀವು ಹಾಡ್ಕಿ ಕೇಳಿರ್ಬೋದು ಅಥವಾ ಇಲ್ಲಿ ಗೊತ್ತಿಲ್ರಿ?
ಇಲ್ಲ,
ಇಲ್ಲ.
ಕೇಳಿಲ್ರಿ ನೀವ್ರಿ? ಅವ್ರ ನೋಡ್ರಿ.
ಅವ್ರು ಕೇಳಿಲ್ಲ ಸರ್, ನಾವು ಕೇಳಿದ್ವಿ.
ಹಾ, ಕೇಳಿಲ್ಲ. ಅವ್ರ ಎಲ್ಲಿ ನಿಂದಿರ್ತಾರಲ್ಲ ಅಲ್ಲಿ ಅಷ್ಟ ಬರೇ ಇದನ್ನ ಅಷ್ಟ ಮೈ ಅಷ್ಟ ಅಲ್ಗಾಡ್ಸಿ ಸುಮ್ಮನೆ ಬಿಡ್ತಾರ.
ಹಾ ಹಾ ಹಾ
ಅಡ್ಡದಿಡ್ಡಿ ಏನ್
ಹಂಗ ಏನ ಹೆಣ್ಮಗಳ ರೀತಿ ಇರಬೇಕನ್ನೋದು ಸ್ಟೇಜ್ ಮ್ಯಾಗ ತೋರಿಸ್ಕೊಟ್ಟವ್ರ ಯಾರು ಹೆಣ್ಣು ಮೇಳದೊಳಗಿದ್ರ ಅದು ಮಾರ್ಸನಳ್ಳಿ ಶಾಂತ.
ಏನ್ ಮಾಡ್ಲಾರ ಮಾರ್ಷಲ್ ಶಾಂತ. ಯಾಕಂದ್ರ ರೀ ಅವ್ರನ್ನ ಇನ್ನ ದೊಡ್ಡ ದೊಡ್ಡ ಹಿರಿ ಕಲಾವಿದರು ಪ್ರತಿಯೊಂದು ಸ್ಟೇಜ್ ಮೇಲೆ ನೆಲೆಸ್ತಾರ.
ಹೌದೌದು.
ಹೆಣ್ಮಕ್ಳ ಹಾಡ ಕಲಿಬೇಕಾದ್ರ ಮಾರ್ಚ್ನಾಳ್ ಶಾಂತ ನೋಡ್ಬೇಕಂತೇಳಿ
ಎಲ್ಲಾರು ಸೊನ್ಯಾಳ ಗೌಡ್ರನ್ನ ಹಿಡ್ಕೊಂಡು ಇಲ್ಲಿ ಸಣ್ಣದ್ ಮ್ಯಾಳ ತಗೋಕ ಸಂಗೊಳ್ಳಿ ಮುತ್ಯವ್ರಿ ಎಲ್ಲಾರು ಜೋಡಿ ಆಡ್ಯಾಳ್ರಿ ಈಕಿ.
ಎಲ್ಲಾರು. ಹಾ ರೀ, ಎಲ್ಲಾರು
ಲಮಾಣಟ್ಟಿ ತುಕಾರಾಮ್ ಕಾಕಾರು ಇವ್ರೆಲ್ಲಾರು ನೆನಸ್ತಾರ ಬಿಡ್ರಿ.
ಎಲ್ಲಾರು ಜೋಡಿ. ಮತ್ತ ಅಕ್ಕ ಹೆಂಗಾಗ್ಯದ್ರಿ, ಅವ್ರ ಜೋಡಿ ಸಾಕಷ್ಟು ಮ್ಯಾಳ ಬಂದು ಸೋನ್ಯಾಳ ಜಕ್ಕವ್ವ, ಕೇರೂರ್ ಸೋಬಾ ಯಾರ್ಯಾರು ಬಂದ್ರಿ ಅವ್ರು ರಗ್ಗುಡ್ ಮ್ಯಾಳ ಬಂದು ಎಲ್ಲಾ ಮುರ್ಕೊಂಡ್ ಹೋದ್ರ.
ಹೌದ್ರಿ, ಬಂದ್ರಿ.
ಬಟ್ ಅವ್ರ ಆದ್ರಿ ಇವ್ರೆಲ್ಲಾ ತಿರ್ಗ್ಯಾಡಿ ಹಾಡ್ಯಾರ್ರಿ.
ಎಲ್ಲ ಬಂದ್ರು ಹೋದ್ರು.
ಅವ್ರು ಸಭಾ ಹಿಂಗ ಬಿಟ್ಟು ದೂರ್ರಿ ತನ ತಿರ್ಗ್ಯಾಡಿ ಹಾಡಿದವ್ರ ಅದಾರ ಸೋನ್ಯಾಳ ಜಕ್ಕವ್ವ ಅವ್ರೆಲ್ಲಾರು.
ಅದಾರ ಅದಾರ.
ಆದ್ರೂ ಅವ್ರು ಇದನ್ನ ಈ ಹೆಣ್ಮಗಳು ಮಾತ್ರ ಕಂಟಿನ್ಯೂ ಅದಾರ್ರಿ.
ಹಾ, ತನ್ನ ಟೇಜ್ ಬಿಟ್ಟು ತೆಳಗೆ ಇಳಿಲ್ಲ, ಮತ್ತೊಬ್ರಿಗೆ ಹೋಗಿ ಅಸಹ್ಯ ಮಾಡ್ಲಿಲ್ಲ, ಏನಿಲ್ಲ ರೀ.
ಅದ್ರ
ಆದ್ರೂ ತನ್ನ ಹೆಸರು ಇನ್ನೂ ಆದ್ರೂ ಅಜರಾಮರವಾಗಿ ಉಳಿಯುವಂಗ ಕಾರ್ಯಕ್ರಮ ಮಾಡ್ಕೊಂಡು
ಉಳಿಯೋದ್ರಿ ಅದ್ ನಾಳೆ ಅವ್ರ ಹೋದ್ರುನು ಅವ್ರ ಹೆಸರು ಉಳಿತದ್ರಿ. ಈಗ ಒಂದ್ ವಿಚಾರ ಏನಂತಂದ್ರೆ, ಈ ಹಾಡ್ಕಿನ ನೀವು ಪ್ರಾರಂಭ ಮಾಡಿದಿರಲ್ರಿ, ಬಟ್ ಈಗ ದಿನಾ ನೀವು ಬಂಡ್ರ ಬರೋದು ಏನ ಹಾಡ್ಕಿ ಹೋಗುದು, ಎಲ್ಲೇ ಒಂದ್ ಕಡೆ ಹೋದ್ರಂದ್ರ ಅಲ್ಲಿಂದ ಮತ್ತೊಂದ್ ಕಡೆ ಪ್ರಚಾರ ಆದಿ ಮತ್ತೊಂದ್ ಕಡೆ ಪ್ರಚಾರ ಆತ್ರಿ.
ಹಾ.
ಇವ್ ಹಾಡ್ಕಿ ಬರ್ತಿರ್ತಾವ್ರಿ. ಬಟ್ ನಿಮ್ ಯಜಮಾನ್ರ ಅಪೇಕ್ಷೆ ಅದಕ್ಕೆ ಏನಾರೇ ಅಡೆತಡೆ ಆಗ್ಬೋದೇನಂತ
ಏನಿಲ್ರಿ, ಅವರು ಮ್ಯಾಳದೊಳಗೆ ಇರ್ತಾರೆ.
ಇಲ್ರಿ,
ಇಲ್ಲೇ ಅದಾರ ಬಿಡ್ರಿ, ಅವ್ರು ಇವ್ರೇ.
ಅದಕ್ಕೆ ಕೇಳಿದ್ರಿ, ಅವ್ರ ಇಲ್ಲೇ ಅದಾರ ಅಂತ ಕೇಳಿದ್ರಿ
ಇವ್ರಲ್ಲಿ
ಅವ್ರೇನ್ ಅಂದಿಲ್ರಿ, ಅವ್ರ್ ಮಾಡತ್ ಹೇಳ್ಯಾರಿ,
ಮಾಡಿ.
ಮಾಡಂತ ಹೇಳಿ.
ಕಂಟಿನ್ಯೂ ಮಾಡತ್ ಹೇಳ್ಯಾರಿ.
ಈಗ ಹೆಂಗ ಅದರಿ ಪ್ರತಿಯೊಂದನು ಅದರಿ. ಏನ ಒಬ್ಬ ಹೆಣ್ಮಗಳು ಬೆಳಿಬೇಕಂದ್ರ ಅದ್ರ ಹಿಂದ ಗಂಡನ ಆಸರೆ ಇರ್ಬೇಕು, ಒಬ್ಬರ ಗಂಡಮಗ ಬೆಳಿಬೇಕಂತಂದ್ರ ಅದ್ರ ಹಿಂದ ಹೆಂಡತಿ ಆಸರೆ ಇರ್ಬೇಕು ಅನ್ನೋದು ಒಂದ್ ಮಾತದಲ್ಲ.
ನಾ ಸ್ಟಾರ್ಟಿಂಗ್ ಹೂ ಅನ್ಬೇಕಂದ್ರ ಅವ್ರ ಹೂ ಅಂದಾಗ ನಾ ಮಾಡೇನ್ರಿ.
ಹೌದು,
ಹಾ ಹಾ ಹಾ. ಅಂದ್ರೆ ಇದಕ್ಕ ಅವ್ರು ಈ ನಮ್ಮ ಕೊಡ್ತಾರ್ರಿ, ಅವರು ನಿಮ್ ಯಾಳದೊಳಗ ಬರ್ತಿರ್ತಾರ.
ಬೆಂಬಲ ಕೊಡ್ತಾರ್ರಿ. ಹಾ ಹಾ
ಅವರು ಮ್ಯಾಳದ ಇರ್ತಾರೆ.
ಹಾ ಹಾ ಹಾ. ಇವತ್ ಆನಿವರ್ಸರಿ ಐತ್ರಿ, ಇಬ್ರು ಒಳ್ಳೆ ಇದ್ರಾಗ ಅದರಿ, ಮೈಂಡ್ ದಾಗ ಅದರಿ, ನೀವು ಫ್ರೆಶ್ ಮೈಂಡ್ ದಾಗ ಅದರಿ.
ನಿರ್ಧಾರ ತಗೊಂಡಾರಿ.
ಅದ್ರಾಗ ಇವತ್ತು ಕಾರ್ಯಕ್ರಮ ಐತಲ್ಲ,
ಹಾ ಐತ್ರಿ.
ಒಟ್ಟ ನಗನಗತ ಜೋಡಿ ಅಂದ್ರೆ ನಗನಗತ ಜೀವನ ತೆಗಿಬೇಕು. ಹೆಂಗ್ ಹೋಗ್ತೇವ್ ಗೊತ್ತಾಗಲ್ಲ.
ಹೌದು.
ಇವತ್ತಲ್ಲ ನಾಳೆ ನಗನಗತ ಜೀವನ ತೆಗಿಬೇಕು ಅಷ್ಟೇ ರೀ. ಮತ್ ಇರೋ ಸ್ಥಾನ ಏನ್ ಭಗವಂತನ ಸೇವೆ ನೀವು ಆಯ್ಕೆ ಮಾಡ್ಕೊಂಡಿರಲ್ರಿ, ಇದು ಬಹಳ ಒಂದು ಒಳ್ಳೆ ನಿಮ್ದ ಆಯ್ಕೆ ಐತ್ರಿ. ಯಾಕಂದ್ರೆ ಈ ಇನ್ನಸ್ಥಾನ ನೀವು ಆರ್ಕೆಸ್ಟ್ರಾ ಹಾಡ್ಯಾರೋ ಏನೇನೋ ಹಾಡ್ಕೋತ ಬಂದಿರಿ. ಬಟ್ ಅದೆಲ್ಲ ಎಷ್ಟ್ ದಿವ್ಸ ಇರ್ತದ ಅದು ಗೊತ್ತಿರಲ್ರಿ. ಬಟ್ ಈ ಡೊಳ್ಳಿನ ಹಾಡ್ಕಿ ಒಳಗ್ ನೀವು ಎಷ್ಟ್ ದಿವ್ಸ ಇರ್ತೇನ ಅಂತಿರಲ್ಲ, ಅಷ್ಟ್ ದಿವ್ಸ ಇಟ್ಕೋತದ್ರಿ ಅದು.
ಭಗವಂತನ ಆಶೀರ್ವಾದ ಇರ್ತದೆ.
ಅಷ್ಟ್ ಮಾತ್ರ ಇದ್ರಾಗ ನಮಗ ನಂಬಿಕೆ ಅದ ರೀ. ಬಟ್ ಮತ್ತ ಯಾವರೇ ಹಂಗ ಆಧ್ಯಾತ್ಮಿಕ ಹಾಡ ಏನಾರ ನೀವು?
ಮರಣ ಇಲ್ಲದ ಜೀವ ನಿನ್ನದಲ್ಲೋ ಎಣ್ಣ, ಮರಾಮ ತಿಳಕೊಂಡರೆ ಆಗುವೆ ಜಾಣ, ವೇದ ಪುರಾಣ ಓದಿದರೇನ ನಿನ್ನೋಳು ನೀನು ತಿಳಿಯೋ ಶರಣ, ವ್ಯರ್ಥ ಮಾಡದೆ ನಿನ್ನ ಜೀವನ ಅರ್ಥ ಮಾಡಿಕೋ ಇದೇ ಜೀವನ. ಇಲ್ರಿ, ಒಮ್ಮೊಮ್ಮೆ ಹಂಗೂ ಇರ್ತೈತ್ರಿ, ಒಮ್ಮೊಮ್ಮೆ ಹಂಗೂ ಇರ್ತೈತ್ರಿ. ಯಾಕಂದ್ರ ಒಂದ್ ನಾ ಈಗ ಸ್ಟಾರ್ಟಿಂಗ್ ಹಾಡಾತೀನಲ್ರಿ, ಹಂಗಂತ ಹೇಳಿ ಮುಂದೆ ನಮ್ಗ್ ಬರ್ತಾ ಬರ್ತಾ ಏನ್ ಬಿಡ ನಾ ಹಾಡ್ತೀನಿ ತಗೋ ಅಂತ ಹೆಂಗಾದ್ರು ಅದ ಧೈರ್ಯ ಬರ್ತೈತ್ರಿ. ಈಗ ಸ್ವಲ್ಪ ಆದ್ರೂ ಭಯ ಇರೋದರಿ.
ಭಯ ಇರ್ತದ್ರಿ ಪ್ರತಿ ಮುಂದಿನ ಜನ ನೋಡ್ರೆ ಒಂದ್ ಸ್ವಲ್ಪ ಅನಸ್ತದ್ರಿ.
ಭಯ ಇರೋದರಿ.
ಬಟ್ ಒಂದ್ ಸಲ ಅದಕ್ಕ ಅಡಿಕ್ಟ್ ಆದ್ರ ಅದ
ಏನಿಲ್ರಿ, ಜನಕ್ ಭಯ ಬೀಳೋದಿಲ್ರಿ. ಹಂಗ ಲಕ್ಷಾನ್ ಗಟ್ಲೆ ಜನದೊಳಗ, ಸಾವಿರ ಗಟ್ಲೆ ಜನದೊಳಗ ಕಾರ್ಯಕ್ರಮ, ರಗಡ್ ಕಾರ್ಯಕ್ರಮ ಕೊಟ್ಟಾರ್ರಿ ಅವ್ರು.
ಹಾ ಹಾ
ಆ ಜನಕ್ ಭಯ ಅಂತಿಲ್ಲ, ಇದ್ರೊಳಗ ಹೆಚ್ಚಿನ ನಾಲೆಜ್ ಇಲ್ಲದಕ್ ಒಂದಿಟ್ ಏನ್ ಭಯ.
ಜನ ಏನಾರ ಅಂತಾರ ಏನ ಅಂತ ಹಂಗ ಭಯ ಇಲ್ರಿ. ಯಾಕಂದ್ರ ನನಗ್ ಹಾಡಗಳ ಗೊತ್ತಿಲ್ಲಾರ್ದಕ್ಕ ಭಯ ರೀ.
ಏನ್ರಿ ಒಂದ್ ಹೆಣ್ಮಕ್ಳ ಮಾತಾಡ್ಲಿ.
ಈ ಜೀವನದಾಗ ಏನೈತಪ್ಪ ಎಲ್ಲಾನು ಹೋಗೋದೈತಿ ಒಂದಿನ. ಆದ್ರ ಇರೋತನ ಈ ಗುರುವಿನ ಸೇವೆದಾಗ ಇರ್ಬೇಕು, ಸೇವನೂ ಆಗ್ಬೇಕು ಅನ್ನುವಂತ ಒಂದು ಭಾವನೆ ಇಟ್ಕೊಂಡ ಈ ಹಾಡ್ಕಿ ಒಳಗ ಇಳ್ದಾರ. ಇದ್ರ ಎಲ್ಲದಕ್ಕಿಂತನೂ ಹೆಚ್ಚಾಗಿ ನಾವು ಧನ್ಯವಾದಗಳು ಯಾರಿಗೆ ತಿಳಿಸ್ಬೇಕು ಅಂತಂದ್ರ ಅವ್ರ ಯಜಮಾನರಾಗಿರ್ತಕ್ಕಂಥವ್ರು, ಏನ್ ಹೆಸರು, ರವಿ ಅಣ್ಣಾರಿಗೆ ಮೊದಲು ನಾವು ಧನ್ಯವಾದಗಳು ತಿಳಿಸ್ಬೇಕು. ಯಾಕಂತಂದ್ರ ತನ್ನ ಸ್ವಂತ ಧೈರ್ಯ ಮೇಲೆ ಒಬ್ಬ ಹೆಣ್ಮಗಳನ್ನ ಹಾಡ್ಕಿ ಒಳಗ ಬಿಟ್ಟು ಕೊಟ್ಟಿರ್ತಕ್ಕಂತ ಬಹಳಷ್ಟು ಗಂಡ್ಮಕ್ಳ ಇದನ್ ಮಾಡ್ತಾರ, ಹಿಂದ ಮುಂದ ವಿಚಾರ ಮಾಡ್ತಾರ, ಬಿಡಿಸಿ ಬಿಡ್ತಾರೋ.
ಆ ಮದುವೆ ಆಗೋಣ ಎಲ್ಲಾರು ಹಾಡಿಗೆ ಬಿಡಿಸಿ ಬಿಡ್ತಾರೆ ಈಗಿನ ಕಾಲದೊಳಗ.
ಆ ಅಣ್ಣ ಇದಕ್ಕ ಹಾಡ್ಕಿ ಸಪೋರ್ಟ್ ಮಾಡ್ಲತ್ತ ನಂತರ ಅವಂಗೂ ಕೂಡ ನಾವು ಮೆಚ್ಚಲೇಬೇಕು. ಅವ್ರ ಅನಿವರ್ಸರಿನೂ ಕೂಡ ಇದೇ ವಿಡಿಯೋದಾಗ ನಾವು ಮಾಡ್ತೀವಿ. ಮತ್ತ ಎಲ್ಲಾ ಈ ಕಲಾವಿದರನ್ನ ಇದೇ ರೀತಿ ಬೆಳೆಸ್ಕೊಂಡು ಬಂದೇರಿ. ಚಂದು ಮಾಸ್ತರ್ನ ಬಹಳಷ್ಟು ಕೂಡ ನೀವು ಬೆಳೆಸ್ಯಾರಿ. ಇನ್ನು ಬೆಳೆಸ್ಬೇಕಾಗಿರೋದು ಚಂದು ಮಾಸ್ತರ್ನಲ್ಲ, ಅವ್ರ ಸಂಗಾಟ ಇರ್ತಕ್ಕಂತ ತಂಗಿನ ಮೀನಾಕ್ಷಿನ ಬೆಳೆಸ್ಬೇಕಾಗ್ಯದ.
ತಂಗಿ ಮೀನಾಕ್ಷಿ.
ಆ ಮೀನಾಕ್ಷಿ ಜೊತೆ ನಮ್ಮ ತಂಗಿ ಬೆಳಿತಾನ ಅನ್ನೋ ಒಂದು ನಂಬಿಕೆ ಅದ ರೀ. ಆ ತಂಗಿ ಅವ ಕೂಡಿ ಇನ್ನಷ್ಟು ಎತ್ತರಕ್ಕೆ ಬೆಳೀರಿ. ಇದೇ ರೀತಿಯ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಗಿರ್ಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು.
ಧನ್ಯವಾದ.
ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ.